ನಿಮ್ಮ ಪರಿಕಲ್ಪನೆ ಸರ್, ಹೊಸದಾಗಿ ಮೇಯರ್ ಆಗಿದ್ದೀರಾ, ಆಲ್ರೆಡಿ ಎರಡು ವರ್ಷದಿಂದ ಕಾರ್ಪೊರೇಟರ್ ಆಗಿದ್ದೀರಿ. ಈಗ ಒಂದು ವಾರ್ಡ್ಗೆ ಸೀಮಿತ ಆಗಿದೆ, ಈಗ ಇಡೀ ನಗರಕ್ಕೆ ಸೀಮಿತ ಆಗಿದೆ.
ಇವಾಗ ನಿಮ್ಗೆ ಪ್ರಶ್ನೆ ಒಳ್ಳೇದೆ. ಇವಾಗ ಹಿರಿಯರ ಒಂದು ಗೈಡ್ಲೈನ್ಸ್ ಅಲ್ಲಿ, ಅವ್ರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ನಾಗೇಂದ್ರ ಅಣ್ಣವರು, ನಾಸಿರ್ ಅಣ್ಣವರು, ನಮ್ಮ ಭರತ್ ರೆಡ್ಡಿ ಅವರು, ಅವರ ಮಾರ್ಗದರ್ಶನದಲ್ಲಿ ನಾವ್ ಏನ್ ಡೆವಲಪ್ಮೆಂಟ್ ಮಾಡ್ಬೇಕು ಆ ಅಭಿವೃದ್ಧಿ ಕೆಲಸ ಈ ಈ ಒಂದು ವರ್ಷ ವ್ಯವಧಿನಲ್ಲಿ ಮಾಡಿ ತೋರಿಸ್ತೀವಿ.
ಸರ್, ಒಂದ್ ಕಡೆ ಈಗ ಬಳ್ಳಾರಿಲಿ ಸಾಕಷ್ಟು ಅಭಿವೃದ್ಧಿಗಳು ಕುಂಠಿತ ಆಗಿದಾವೆ ಸರ್. ಒಂದ್ ಕಡೆ ಬಹಳ ಮಳೆ, ಒಂದ್ ಸ್ವಲ್ಪ ಮಳೆ ಬಂದ್ರೆ ಎಲ್ಲಾ ಕಡೆ ನೀರ್ ನುಗ್ತಾ ಇದೆ. ಈ ಎಲ್ಲ ಜನರು ಕೂಡ ಸ್ಲಮ್ ಅಲ್ಲಿ ಇರಕ್ ಆಗ್ತಾ ಇಲ್ಲ ಸರ್, ಆ ತರದ ವಾತಾವರಣ ಇದೆ.
ಅಲ್ಲ, ನೀವು ಇಷ್ಟು ಮುಂಚೆ ಕಂಪೇರ್ ಮಾಡಿ ಇವಾಗ ಕಂಪೇರ್ ಮಾಡಿ ಇದಾವೆ. ಮೊನ್ನೆ ಮಳೆಗೆ ಯಾ ಎಂತ ರೋಡ್ ಹಾಕಿದ್ರು ನೀವ್ ಹೇಳ್ದಂಗೆ ಆ ಪರಿಸ್ಥಿತಿ ಬಂದೇ ಬರುತ್ತೆ. ಯಾಕಂದ್ರೆ ಎಂತ ಮೆಟ್ಲು ಹಾಕಿ ಎಂತ ಒಳ್ಳೆ ರೋಡ್ ಹಾಕಿದ್ರು ಮೊನ್ನೆ ಮೊನ್ನೆ ಭಯಂಕರ ಮಳೆ. ಸೊ ಮಳೆನಲ್ಲಿ ಡೆಫಿನೆಟ್ ಆಗಿ ಹಾಗೆ ಆಗುತ್ತೆ ಖಚಿತವಾಗಿ. ಇನ್ನು ಮುಂದಿನ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡೇ ಮಾಡ್ತೀವಿ. ಇವಾಗ ಹೊಸದಾಗಿ ನಮ್ಮ ಎಂ ಪಿ ಸಾಹೇಬ್ರು ಹೊಸದಾಗಿ ಚುನಾಯಿತ ಆಗಿ ಗೆದ್ದು ಒಂದ್ ಲಕ್ಷ ಮೆಜಾರಿಟಿ ಗೆದ್ದು ಬಂದಿದ್ದಾರೆ. ಅವರೊಂದು ಪ್ರೋತ್ಸಾಹದಿಂದ, ಅವರೊಂದು ಬೆಂಬಲದಿಂದ ಇನ್ನೂ ಒಳ್ಳೆ ಕೆಲಸಗಳು, ಇನ್ನೂ ಒಳ್ಳೆ ಅಭಿವೃದ್ಧಿ
ಇದ್ಕೊಂಡು ಒಳ್ಳೆ ಕೆಲಸ.
Sir sir sir.
ಒಳ್ಳೆ ಕೆಲಸ ಮಾಡಿ ಹೋಗ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.